ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ರೈಲ್ವೆ ಇಲಾಖೆಯಿಂದ, ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ ಒಂದು ಜಾಬ್ ಒಂದು ಆಪರ್ಚುನಿಟಿಯನ್ನು ಕೊಟ್ಟಿದ್ದಾರೆ. ಇದು ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಿರುವಂತಹ ಒಂದು ಉದ್ಯೋಗ ಅವಕಾಶ ಅಂತ ಹೇಳ್ಬೋದು. ಸುಮಾರು ಐದು ಸಾವಿರದ ಆರುನೂರ ತೊಂಬತ್ತಾರು ಹುದ್ದೆಗಳು ಒಂದು ರೈಲ್ವೆ ಇಲಾಖೆಯಲ್ಲಿ ಖಾಲಿ ಇದೆ, ಅರ್ಥ ಆಯ್ತಾ? ಇದಕ್ಕೆ ಸಂಬಂಧಪಟ್ಟಿರೋ ಹಾಗೆ ಒಂದು ಹುದ್ದೆಗಳು ಖಾಲಿ ಇದೆ ಅಂತ ಹೇಳ್ಬೋದು. ಇದ್ರ ಬಗ್ಗೆ ಫುಲ್ಲು ಡೀಟೇಲ್ ಆಗಿ ಇದಕ್ಕೆ ಎಷ್ಟು ಫೀಸ್ ಇರ್ತದೆ, ಅಪ್ಲಿಕೇಶನ್ ಎಲ್ಲ ಹಾಕಿಸ್ಕೊಳ್ಬೇಕು ನೀವು, ಅದೇ ರೀತಿ ಎಜುಕೇಷನ್ ಏನು ಮಾಡಿರಬೇಕು, ಅದೇ ರೀತಿ ಒಂದು ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕಾಗುತ್ತೆ, ಇದ್ರ ಬಗ್ಗೆ ಫುಲ್ಲು ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಬನ್ನಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ಹೇಳಬೇಕು ಅಂದರೆ ರೈಲ್ವೆ ಡಿಪಾರ್ಟ್ಮೆಂಟ್ ಕಡೆಯಿಂದ ಮೇಯ್ನ್ ಆಗಿ ಒಂದು ಐದು ಸಾವಿರದ ಆರುನೂರ ಒಂದು ತೊಂಬತ್ತಾರು ಹುದ್ದೆಗಳು ಖಾಲಿ ಇದೆ ಅಂತಲೇ ಹೇಳ್ಬೋದು. ಅದೇ ರೀತಿ ಒಂದು ಈ ಜಾಬ್ ಹೆಸರು ಯಾವುದು ಅಂದರೆ ಅಸಿಸ್ಟೆಂಟ್ ಲೋಕೋ ಪೈಲಟ್ ಹುದ್ದೆಗಳು ಅಂತಲೇ ಹೇಳ್ಬೋದು. ಅದೇ ರೀತಿ ವಿದ್ಯಾರ್ಹತೆ ಏನೇನಿರಬೇಕು? ಡಿಪ್ಲೊಮೊ ಅಂದರೆ I T I ಇರಬೇಕು, ಡಿಪ್ಲೊಮೊ ಮಾಡಿರ್ಬೋದು. ಡಿಪ್ಲೊಮೊ ಮತ್ತು I T I ಮಾಡಿರೋರಿಗೆ ಒಂದು ಭರ್ಜರಿ ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಅಸಿಸ್ಟೆಂಟ್ ಲೋಕೋ ಪೈಲಟ್ ಹುದ್ದೆಗೆ ಸಂಬಂಧಪಟ್ಟಿರೋ ಥರ ಯಾವ್ಯಾವ ಹುದ್ದೆಗಳು ಅದರಲ್ಲಿ ಖಾಲಿ ಇದೆ ಅಂತ ಹೇಳೋದಾದ್ರೆ, ಮೊದಲನೇದಾಗಿ ಎಲೆಕ್ಟ್ರಿಷಿಯನು, ಎರಡನೇದು ಎಲೆಕ್ಟ್ರಾನಿಕ್ ಮೆಕ್ಯಾನಿಕ್ ಅಂತ ಹೇಳ್ಬೋದು. ನೆಕ್ಸ್ಟು ಮೆಕ್ಯಾನಿಕ್ ಅಂದ್ರೆ ಮೋಟರ್ ಏನಾದರೂ ಮೆಕ್ಯಾನಿಕ್ ರಿಪೇರಿ ಮಾಡುವಂಥದ್ದು. ಅದೇ ರೀತಿ ಡೀಸೆಲ್ ಡೀಸೆಲ್ ಮೆಕ್ಯಾನಿಕ್ ಅಂತ ಹೇಳ್ಬೋದು. ಇಷ್ಟು I T ಐಗೆ ಸಂಬಂಧಪಟ್ಟಿರೋ ಒಂದು I T I ಮತ್ತು ಡಿಪ್ಲೊಮಾಗೆ ಸಂಬಂಧಪಟ್ಟಿರೋ ಹಾಗೆ ಇದಿರುವಂಥದ್ದು. ಈಗ ಡಿಪ್ಲೊಮಾಗೆ ಸಂಬಂಧಪಟ್ಟಿರುವ ಹಾಗೆ ಒಂದು ಹುದ್ದೆಗಳು ಯಾವುವು ಅಂದರೆ ಮೆಕ್ಯಾನಿಕಲ್ ಇಂಜಿನಿಯರಿಂಗ್, ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್, ಅದೇ ರೀತಿ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್, ಆಟೋಮೊಬೈಲ್ಸ್ ಇಂಜಿನಿಯರಿಂಗ್. ಇದ್ರ ಬಗ್ಗೆ ಇಷ್ಟು ಒಂದು ಹುದ್ದೆಗಳು ಖಾಲಿ ಇದೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಸ್ನೇಹಿತರೆ, ವಯಸ್ಸು ಒಂದು ಈ ಒಂದು ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ಅಂದ್ರೆ ಎಷ್ಟು ಒಂದು ವಯಸ್ಸು ಮ್ಯಾಕ್ಸಿಮಮ್ ಎಷ್ಟಾಗಿರಬೇಕು, ಮಿನಿಮಮ್ ಎಷ್ಟಾಗಿರಬೇಕು ಅಂದ್ರೆ ಹದಿನೆಂಟು ವರ್ಷದಿಂದ ಮೂವತ್ತು ವರ್ಷಗಳು. ಅಂದರೆ ಜನರಲ್ ಯಾರಿರ್ತೀರ, ಜನರಲ್ ಕ್ಯಾಸ್ಟ್ನವರು, ಅಂಥವ್ರಿಗೆ ಇದು ಅನ್ವಯ ಆಗುತ್ತೆ. ಹದಿನೆಂಟು ವರ್ಷದಿಂದ ಮೂವತ್ತ್ಮೂರು ವರ್ಷಗಳು ಒ ಬಿ ಸಿ ಅವ್ರಿಗೆ ಒಂದು ಇದು ಅನ್ವಯ ಆಗುತ್ತೆ ಅಂತ ಹೇಳ್ಬೋದು. ಹದಿನೆಂಟು ವರ್ಷಗಳಿಂದ ಹಿಡಿದು ಮೂವತ್ತೈದು ವರ್ಷಗಳ ತನಕ ಎಸ್ ಸಿ ಎಸ್ ಟಿ ಯಾರೆಲ್ಲ ಇರ್ತೀರ ಅಂಥವ್ರು ಒಂದು ಈ ಒಂದು ಸೌಲಭ್ಯಗಳನ್ನು ಪಡ್ಕೊಳ್ಬೋದು. ಅಲ್ಲಿ ಗಂಟ ಒಂದು ನಿಮಗೆ ಲಾಸ್ಟ್ ಫೈನಲ್ ಏಜ್ ಅಲ್ಲಿ ಗಂಟನೂ ಇರ್ತದೆ. ಸ್ನೇಹಿತರೆ, ಅರ್ಜಿ ಸಲ್ಲಿಸಲು ಬೇಕಾಗಿರುವಂಥ ಒಂದು ಡಾಕ್ಯುಮೆಂಟ್ಸ್ಗಳು ಯಾವುವು, ಇದಕ್ಕೆ ಏನೇನು ಡಾಕ್ಯುಮೆಂಟ್ಸ್ಗಳು ಬೇಕು ಅಂದ್ರೆ ಎಷ್ಟೋ ಜನ ಸ್ನೇಹಿತರೆ, ಮಾರ್ಕ್ಸ್ ಕಾರ್ಡ್ ಅಂತೂ ಕಂಪಲ್ಸರಿ ಆಗಿ ಇರಲೇಬೇಕಾಗುತ್ತೆ. ಅದೇ ರೀತಿ I T I ಅಥವಾ ಡಿಪ್ಲೊಮೊ ಅಂಕಪಟ್ಟಿ, ಅಂದರೆ ಡಿಪ್ಲೊಮೊ ಸರ್ಟಿಫಿಕೇಟ್ಗಳು ಇರಬೇಕಾಗುತ್ತೆ. ಜಾತಿ ಪ್ರಮಾಣ ಪತ್ರ ಇರಬೇಕಾಗುತ್ತೆ. ಅಥವಾ ನಿಮ್ಮ ಹತ್ರ ಒಂದು ಒ ಬಿ ಸಿ ಪ್ರಮಾ ನೀವೇನಾದರೂ ಒ ಬಿ ಸಿ ಇದ್ದರೆ ಒ ಬಿ ಸಿ ಪ್ರಮಾಣ ಪತ್ರನೂ ಬೇಕಾಗಿರುತ್ತದೆ. ಅದೇ ರೀತಿ ಆಧಾರ್ ಕಾರ್ಡು, ಒಂದು ಫೋಟೋ, ಸಿಗ್ನೇಚರು, ಬ್ಯಾಂಕ್ ಪಾಸ್ಬುಕ್ಕು, ಅದೇ ರೀತಿ ತ್ರೀ ಎ ತ್ರೀ ಬಿ ಏನಾದರೂ ನೀವು ಇದ್ದರೆ ಅದರಲ್ಲಿ ಇ ಡಬ್ಲ್ಯೂ ಎಸ್ ಪ್ರಮಾಣ ಪತ್ರ ಅಂತ ಒಂದು ಬರ್ತದೆ, ಅದನ್ನು ನೀವು ಮಾಡಿಸ್ಕೊಳ್ಬೇಕಾಗಿರ್ತದೆ. ಇದು ಒಂದು ಕಡ್ಡಾಯವಾಗಿ ಇರಲೇಬೇಕು ಅಂತ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಇದರ ಶುಲ್ಕದ ಬಗ್ಗೆ ಮಾತಾಡೋದಾದ್ರೆ, ಏನು ಫೀಸು, ಏನು ಚಾರ್ಜಸ್ ಇರ್ತದೆ ಜನರಲ್ಗೆ, ಒ ಬಿ ಸಿಗೆ ಮತ್ತು ಎಸ್ ಸಿ ಎಸ್ ಟಿಗಳಿಗೆ? ಸ್ನೇಹಿತರೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಎಲ್ಲ ಮಹಿಳೆಯರು, ಅಲ್ಪ ಅಥವಾ ಅಲ್ಪಸಂಖ್ಯಾತ ಒಂದು ಎಲ್ಲ ವಿದ್ಯಾರ್ಥಿಗಳಿಗೆ ಇನ್ನೂರ ಐವತ್ತು ರೂಪಾಯಿ ಫೀಸ್ ಇರ್ತದೆ. ಆದರೆ ಇನ್ನುಳಿದೆಲ್ಲ ಅಭ್ಯರ್ಥಿಗಳಿಗೆ ಐನೂರು ರೂಪಾಯಿ ಒಂದು ಎಕ್ಸಾಮ್ ಫೀಸನ್ನು ಇರ್ತದೆ ಅಂತ ಹೇಳ್ಬೋದು. ಆನ್ಲೈನಲ್ಲಿ ನೀವು ಒಂದು ಫೋನ್ಪೇ ವ್ಯಾಲೆಟ್ ಮೂಲಕ ನೀವು ಒಂದು ಪೇಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಇದಕ್ಕೆ ಕೊನೆಯ ದಿನಾಂಕ ಬಂದು ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು ಕೊನೆಯ ದಿನಾಂಕ ಅಂತ ಹೇಳ್ಬೋದು. ಫೆಬ್ರವರಿ ಹತ್ತೊಂಬತ್ತನೇ ತಾರೀಕು ಲಾಸ್ಟ್ ದಿನಾಂಕ ಇದಕ್ಕೆ. ದಯವಿಟ್ಟು ಯಾರೆಲ್ಲ ಒಂದು I T I Diploma ಮಾಡಿದವರು ಯಾರೆಲ್ಲ ಇದ್ದೀರೋ, ಇಮ್ಮಿಡಿಯೇಟ್ಲಿ ನೀವು ಅರ್ಜಿನ ಹಾಕಿಸ್ಕೊಳ್ಬೋದು. ಡಿಗ್ರಿ ಮಾಡಿರೋರಿಗೆಲ್ಲ ಏನು ಇದು ಯೂಸ್ಫುಲ್ ಆಗೋದಿಲ್ಲ. ಆ, ಬರೀ ಡಿಪ್ಲೊಮೊ ಮತ್ತು I T I ಮಾಡಿರೋರಿಗೆ ಮಾತ್ರ ಒಂದು ಒಳ್ಳೆಯ ಸುವರ್ಣ ಅವಕಾಶ ಅಂತ ಹೇಳ್ಬೋದು. ದಯವಿಟ್ಟು ನೀವೇನಾದರೂ I T I Diploma ಮಾಡಿದರೆ ಇಮಿಡಿಯೇಟ್ಲಿ ನಿಮ್ಮ ಸೈಬರ್ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಅರ್ಜಿಯನ್ನು ಹಾಕಿಸ್ಕೊಳ್ಳಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಕೂಡಲೇ ಆ ಲಿಂಕ್ನ ಯೂಸ್ ಮಾಡಿಕೊಂಡು ನೀವು ಸಹ ಅರ್ಜಿ ಹಾಕ್ಕೊಳ್ಬೋದು. ನಿಮಗೆ ಗೊತ್ತಿದ್ರೆ ಸುಮ್ಮ ಸುಮ್ಮನೆ ಏನೇನೋ ಅರ್ಜಿ ಹಾಕ್ಕೊಂಡ್ರು ಸುಮ್ಮನೆ ಅರ್ಜಿ ಅಪ್ಲಿಕೇಶನ್ ಹಾಕ್ಸಿರೋದೆಲ್ಲ ವೇಸ್ಟ್ ಆಗುತ್ತೆ. ಪೇ ಮಾಡ್ತಿದ್ದೀರಾ, ಅರ್ಥ ಆಯ್ತಾ? ಸೈಬರಲ್ಲಿ ಹಾಕಿಸ್ಕೊಳ್ಳಿ, ನೀಟಾಗಿ ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಳಿ. ಯಾವುದೇ ರೀತಿ ಮಿಸ್ಟೇಕ್ಗಳು ಇಲ್ದೇನೆ. ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದರೆ ಸೆಲೆಕ್ಷನ್ ಆದರೂ ಸಹ ಕೆಲಸ ಹೋಗುವಂಥ ಒಂದು ಸಾಧ್ಯತೆಗಳು ಇರ್ತವೆ. ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ಮುಂದಿನ ಒಂದು ಸ್ಟೆಪ್ಪನ್ನು ನೀವು ತಗೊಳ್ಳಿ, ಅರ್ಥ ಆಯ್ತಾ? ಏನಾದರೂ ಒಂದು ಆ, ಈ ಥರ ಒಂದು ಇನ್ಫಾರ್ಮೇಷನ್ಸ್ಗಳು ನಿಮಗೆ ಬೇಕು ಅಂದರೆ ಇಮಿಡಿಯೇಟ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ಈ ವಿಡಿಯೋ ಆದಷ್ಟು ಹೆಚ್ಚು ಜನರಿಗೆ ಶೇರ್ ಮಾಡೋದನ್ನು ಆ, ಪ್ರಯತ್ನ ಪಡಿ, ಶೇರ್ ಮಾಡೋದಕ್ಕೆ ಪ್ರಯತ್ನ ಪಡಿ. ಯಾಕೆಂದರೆ ಒಂದು ಜಾಬ್ ರಿಲೇಟಿವ್ ಆಗಿರುವಂಥದ್ದು, ಜಾಬ್ಗೋಸ್ಕರ ಎಷ್ಟೋ ಜನ ವೆಯ್ಟ್ ಮಾಡ್ತಾ ಇರ್ತೀರ. ಇಮಿಡಿಯೇಟ್ಲಿ ವಿಡಿಯೋವನ್ನು ಅಂಥವ್ರಿಗೆ ಶೇರ್ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಓಕೆ ಆಯ್ತು, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.